ಕರ್ನಾಟಕ ಸರ್ಕಾರ ಒಂದೇ ತಿಂಗಳಲ್ಲಿ ಇಷ್ಟೊಂದು ಹಣ ಹಾಕಿದ್ದನ್ನ ನೋಡಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ನಿಮ್ಮ ಮನೆಯಲ್ಲೂ ಕೂಡ ಈ ಕಾರ್ಡ್ ಇದೆಯಾ ಅಂತ ಇವಾಗಲೇ ಚೆಕ್ ಮಾಡ್ಕೊಳ್ಳಿ. ಈ ಕಾರ್ಡ್ ಇಲ್ಲ ಅಂದ್ರೆ ಇವತ್ತೇ ಸೈಬರ್ ಸೆಂಟರ್ಗೆ ಹೋಗಿ ತಪ್ಪದೆ ಈ ಕಾರ್ಡನ್ನ ಮಾಡಿಸ್ಕೊಳ್ಳಿ. 1ನೇ ತಾರೀಕಿನಿಂದ ಶಾಲೆಗೆ ಹೋಗುವ ಮಕ್ಕಳಿದ್ರೆ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ಮಕ್ಕಳಿದ್ರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ನೀವು ಈ ವಿಡಿಯೋ ಶುರು ಮಾಡುವ ಮೊದಲು ಸರ್ಕಾರದಿಂದ ಈ ವರ್ಷ ಬಂದಿರುವ ದುಡ್ಡನ್ನು ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳೋಣ. 29-3-2025ಕ್ಕೆ ನೇರವಾಗಿ DBT ಮೂಲಕ 3900 ರೂಪಾಯಿ ಬಂದಿದೆ. ಅದೇ ತಿಂಗಳು 28ನೇ ತಾರೀಕು 6750 ರೂಪಾಯಿ ಬಂದಿದೆ. ಇದೇ ರೀತಿ ಇನ್ನೊಬ್ಬರಿಗೆ 29ನೇ ತಾರೀಕು ಎರಡು ಪೇಮೆಂಟ್ ಬಂದಿದೆ, 3900 + 3900. ಮತ್ತು ಫೆಬ್ರವರಿ 17ನೇ ತಾರೀಕು 1100 ರೂಪಾಯಿ ಬಂದಿದೆ. ನಿಮ್ಮಲ್ಲೂ ತುಂಬಾ ಜನರಿಗೆ ರಾಜ್ಯ ಸರ್ಕಾರದಿಂದ ಈ ರೀತಿ ಹಣ ಬಂದಿದೆ. ನಿಮ್ಮ ಅಕೌಂಟಿಗೆ ಈ ರೀತಿ ಹಣ ಬಂದಿದ್ದನ್ನು ನೋಡಿ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಹಾಗಾದ್ರೆ ಈ ಹಣ ಯಾವುದು ಅಂತ ನೋಡಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಕರ್ನಾಟಕ ಸರ್ಕಾರದಿಂದ ಶಾಲಾ ಕಾಲೇಜು ಹೋಗುವ ಮಕ್ಕಳಿಗೆ ಈ ಹೊಸ ಸ್ಕಾಲರ್ಶಿಪ್ ಅನ್ನ ಶುರು ಮಾಡಿದ್ದಾರೆ. ಕೆಲವರಿಗೆ ಈ ವಿಚಾರ ಗೊತ್ತೇ ಇಲ್ಲ. ಹಾಗಾಗಿ ತಪ್ಪದೆ ಈ ಮಾಹಿತಿಯನ್ನ ಎಲ್ಲ ಶಾಲಾ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಈ ಸಲ ಇಲಾಖೆ ಸೂಚಿಸಿರುವ ಸ್ಕಾಲರ್ಶಿಪ್ಗಿಂತ ಸ್ವಲ್ಪ ಜಾಸ್ತಿನೇ ಸರ್ಕಾರ ಹಣ ಹಾಕಿದೆ. ಈ ಸ್ಕಾಲರ್ಶಿಪ್ ಹಣ ನೋಡಿ ಎಲ್ಲ ಮಕ್ಕಳು ಮತ್ತು ಪೋಷಕರು ಶಾಕ್ ಆಗಿದ್ದಾರೆ. ನಿಜಕ್ಕೂ ಈ ಹಣ ವಿದ್ಯಾರ್ಥಿಗಳಿಗೆ ತುಂಬಾ ಸಹಾಯ ಆಗಲಿದೆ. 1ರಿಂದ 10ನೇ ತರಗತಿ ಓದುವ ಮಕ್ಕಳು ಮತ್ತು PUಸಿಯಿಂದ ಡಿಗ್ರಿ, ಡಿಪ್ಲೊಮೊ ಹಾಗೂ ಇಂಜಿನಿಯರಿಂಗ್ ಓದುತ್ತಿರುವವರಿಗೂ ಈ ಹಣ ಸಿಕ್ಕಿದೆ. 1ರಿಂದ 10ನೇ ತರಗತಿಯಲ್ಲಿ ಓದುತ್ತಿರುವ ಮಕ್ಕಳಿಗೆ ಸ್ವಲ್ಪ ಕಡಿಮೆ ಸ್ಕಾಲರ್ಶಿಪ್ ಸಿಗಲಿದೆ. ಆದರೆ PUC ಮತ್ತು ಡಿಗ್ರಿ ಓದುತ್ತಿರುವ ಮಕ್ಕಳಿಗೆ ಸ್ವಲ್ಪ ಜಾಸ್ತಿನೇ ಸ್ಕಾಲರ್ಶಿಪ್ ಹಣ ಸಿಗಲಿದೆ. ಇನ್ನು 2025-26ರ ಸ್ಕಾಲರ್ಶಿಪ್ ಕೆಲವೇ ದಿನಗಳಲ್ಲಿ ಶುರುವಾಗಲಿದೆ. ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಮಾಹಿತಿ ಸಿಗುತ್ತೆ. ಕಾರ್ಮಿಕರ ಇಲಾಖೆಯಿಂದ ಸಿಗುತ್ತಿರುವ ಈ ಸ್ಕಾಲರ್ಶಿಪ್ ಅನ್ನ ಮಿಸ್ ಮಾಡ್ಕೊಳ್ಬೇಡಿ. ಇಲ್ಲಿ ಕೆಲವರು ಸ್ಕಾಲರ್ಶಿಪ್ ಹಾಕುವಾಗ ಮಾಡಿದ ತಪ್ಪಿನಿಂದ ಅವರಿಗೆ ಸ್ಕಾಲರ್ಶಿಪ್ ಹಣ ಸಿಗಲ್ಲ. ಹಾಗಾಗಿ ಸರಿಯಾಗಿ ನೋಡಿ, ಚೆಕ್ ಮಾಡಿ ಸ್ಕಾಲರ್ಶಿಪ್ ಅನ್ನ ಹಾಕಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ. ಸ್ಕಾಲರ್ಶಿಪ್ ಶುರುವಾದ ತಕ್ಷಣ ನಮ್ಮ ಚಾನೆಲ್ನಲ್ಲಿ ನಿಮಗೆ ಮಾಹಿತಿ ಸಿಗುತ್ತೆ. ಆನಂತರ ನೀವು ಸ್ಕಾಲರ್ಶಿಪ್ ಅರ್ಜಿಯನ್ನು ಹಾಕಬಹುದು.